ಎಲೆಕ್ಟ್ರಿಕ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರಿಂಟೆಡ್ ಮೀಡಿಯಾ ಮತ್ತು ಯೂಟ್ಯೂಬ್ನ ಎಲ್ಲ ಸ್ನೇಹಿತರಿಗೆ ಸ್ವಾಗತಿಸ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ನ್ಯಾಷನಲ್ ಕೋಆರ್ಡಿನೇಟರ್ ಅಂತ ಗೋಪಿನಾಥ್ ಅವರಿದ್ದಾರೆ, ಆರ್ ಮುನಿಯಪ್ಪ ಅವರಿದ್ದಾರೆ ಕೋಆರ್ಡಿನೇಟರ್ ಸ್ಟೇಟು, ಮೋಹನ್ ರಾಜ್ಜಿ ಅವರು DSS ಅಧ್ಯಕ್ಷರು ಮತ್ತು RPL ಅಧ್ಯಕ್ಷರು, ಮತ್ತು ಈ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಹೈಕೋರ್ಟಿನ ಅಡ್ವೊಕೇಟ್ ಆದಂಥ ದೇವರಾಜು ಮುನಿಯಪ್ಪನವರಿದ್ದಾರೆ ಮತ್ತು ಅವರ ಹೆಂಡತಿ ಮಕ್ಕಳು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಇವತ್ತಿನ ಪತ್ರಿಕೆ ಯಲಹಂಕ ಪಕ್ಕದಲ್ಲಿ ಚೊಕ್ಕನಹಳ್ಳಿ ಅಂತ ಬರ್ತದೆ. ಆ ಚೊಕ್ಕನಹಳ್ಳಿನಲ್ಲಿ ದಲಿತ ಕುಟುಂಬಗಳು ವಾಸ ಮಾಡ್ತವೆ. ಅಲ್ಲಿ ಚೊಕ್ಕನಹಳ್ಳಿಯಲ್ಲಿ ಒಂದು 4 ಎಕರೆ ಭೂಮಿ ಒಂದು 30, 35, 40 ವರ್ಷಗಳ ಹಿಂದೆ ಯಾರೋ ಪಾಟೀಲ್ ಮತ್ತು ಅವ್ರ ಪತ್ನಿ ಕ್ರಷರ್ ನಡೆಸುವಾಗ ಲೀಸ್ಗೆ ಅಂತ ತಗೊಂಡು ಅರಿದೇವಂತರ ಹತ್ರ ಅದನ್ನ ಹಂಗೆ ರಿಜಿಸ್ಟ್ರೇಷನ್ ಅಂತ ತೋರಿಸ್ಬಿಟ್ಟಿದ್ರು. ದೇವರಾದಂಥ ಹೋರಾಟಕ್ಕೆ ಬಂದಿದ್ದಾರೆ. ಆವತ್ತಿನಿಂದ ಇವತ್ತವರೆಗೂ ಪೊಸಿಷನ್ ಅವರೇ ಇದ್ದಾರೆ. ಮಕ್ಕಳಿಗೆ ತಿಳುವಳಿಕೆ ಬಂದ ಮೇಲೆ ಮರಿಯಪ್ಪ, ದೇವರಾಜು, ಅಕ್ಕ ತಂಗಿ, ಅಣ್ಣ ತಮ್ಮದೆಲ್ಲ ಸೇರ್ಕೊಂಡು ಅದನ್ನ ಹೋರಾಟ ಮಾಡ್ಕೊಂಡೇ ಬಂದಿದ್ದಾರೆ. ಪೊಸಿಷನಲ್ಲಿ ಯಾವತ್ತೂ ಪಾಟೀಲ್ ಅಂಡ್ ಟೀಮ್ ಬಂದಿಲ್ಲ. ಕೇಸ್ ಪೆಂಡಿಂಗ್ನಲ್ಲಿದ್ದು ಸ್ಟೇ ಇದ್ರೂ ಸಹ 2018ರಲ್ಲಿ ಮುಸ್ತಾಫ ಮತ್ತು ಸ್ಟೀಫನ್ ಅನ್ನೋರಿಗೆ ಏನು ಕೇಸ್ ಹಾಕಿ ಹಿರಿಯರಿದ್ದಾರೆ ಮರಿಯಪ್ಪನವ್ರನ್ನ ಮನೆಗೆ ಕರೆದು ಬರಿತಿಗೆ, ನೋಡಪ್ಪ ಜಾಗ ನಾನು ತಗೊಂಡಿದ್ದೀನಿ, ದುಡ್ಡು ಹಾಕಿದ್ದೀನಿ, ನಾವೇನು ಸ್ವಲ್ಪ ದುಡ್ಡು ಕೊಡ್ತೀವಿ ಅಂತ ತಗೊಂಡು ನೀವು ಇಲ್ಲಿಂದ ಖಾಲಿ ಮಾಡಿಕೊಡ್ಬೇಕು, ಇಲ್ಲಾಂದರೆ ನಿಮಗೆ ಭಾಳ ತೊಂದರೆ ಆಗ್ತದೆ, ಸರ್ಕಾರ ನಮ್ಮದೇ ಇದೆ ಅಂತ ಹೇಳ್ಬಿಟ್ಟು ಅವರಿಗೆ ಬೆದರಿಕೆ ಹಾಕಿ ಅಲ್ಲಿಂದ ಕಳಿಸಿದ್ದಾರೆ. ಸರಿ, ಅವರು ಕೇಸ್ ಕೊಡೋದು ಬೇಡ ದುಡ್ಡರ ಮೇಲೆ ಅಂತ ಯೋಚನೆ ಮಾಡ್ಕೊಂಡು ನಮ್ಗೆ ಹೇಳಿದ್ರು. ಆಯ್ತು ನೋಡೋಣ ಇರಪ್ಪ ಅನ್ಕೊಂಡು ನಾವು ಕೂಡ ಸ್ವಲ್ಪ ಕಂಟಿನ್ಯೂ ಮೀಟಿಂಗಲ್ಲಿದ್ದೀವಿ. ಆಮೇಲೆ ಇದ್ದಕ್ಕಿದ್ದಾಗೇನೆ 8ನೇ ತಾರೀಕು ಒಂದು 100 ಜನ ರೌಡಿಗಳು, ಪೋಲಿ ಪುಂಡ್ರುಗಳು ಎಲ್ಲ ಇಟ್ಕೊಂಡು, ಇವನು ದಾಸ ಅಂತ ಎಲ್ಲ ಕಡೆ ಒಂದು 50 ಜನ ಹೆಣ್ಮಕ್ಳನ್ನ ಇಟ್ಕೊಂಡಿದ್ದಾನೆ. ಇವನ್ದೇನಪ್ಪ ಅಂದ್ರೆ ಎಲ್ಲೇ SC STಗಳು ವೀಕರ್ ಸೆಕ್ಷನ್ ಜಮೀನು ವಿಚಾರ ಬಂದಾಗ ಶ್ರೀಮಂತರ ಪರವಾಗಿ, ಬಲಾಢ್ಯರ ಪರವಾಗಿ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡೋಗಿ ಗಲಾಟೆಗೆ ಬಿಡೋದು, ಗಂಡು ಮಕ್ಕಳನ್ನ ರೌಡಿಸಮ್ ಮಾಡಿಸೋದು ಮಾಡಿಸ್ತಾನೆ. ಬಟ್ ಅದೇ ಥರ ಇನ್ನು ಕ್ರಿಮಿನಲ್ಸ್ ಎಲ್ಲ ಇದರಲ್ಲಿ ಇದ್ದಾರೆ, ಪಟ್ಟಿ ಹಾಕಿದೀವಿ ಅದರಲ್ಲಿ. ಅವರೆಲ್ಲ ಕೂಡ ಬಂದು ಈ ಪ್ರಕ್ರಿಯೆ ಎಲ್ಲ ನಡೀತಿದ್ದಾಗ ಇವರು ಇದೇ ಥರ 2021ರಲ್ಲಿ ಇದೇ ಥರ ಇವ್ರು ಮಾಡಕ್ಕೆ ಹೊರಟಿದ್ರು. ಆಗ ಇಲ್ಲಿ ಪೊಲೀಸ್ ಕಮಿಷನರ್ ಕಂಪ್ಲೇಂಟ್ ಮಾಡಿದ್ಮೇಲೆ ಆ ಪೊಲೀಸ್ ಕಮಿಷನರು ಅವ್ರು ಸ್ಟೇ ಇದೆ, ಅಲ್ಲಿ ಯಾರಿಗೂ ಸೇರಿಸ್ಕೊಂಡಿಲ್ಲ. ಆ ಪಂತ್ ಅವರಿದ್ದಾಗ ಪೊಲೀಸವರಿಂದ ಓಡಿಸಿದ್ರು. ಈಗ
ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂಥ ಮಾರ್ಸಂದ್ರ ಮುನಿಯಪ್ಪ ಸರ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಈ ಸಿದ್ದರಾಮಯ್ಯನವರ ಸರ್ಕಾರ ಏನು, ನಾನು ಅಹಿಂದ ಪರವಾಗಿದ್ದೀನಿ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರು SCಗಳ ವಿಚಾರ ಬಂದ್ರೆ ನಾನೇ SC ಅಂತ ಹೇಳ್ಕೊಳ್ತಾರೆ. ಇದಾರ ಅಂತ ಹೇಳಿದ್ರೆ ನಾನು ಹೇಳ್ತಾ ಇದ್ದೀನಿ ಇವರು ಅವ್ರ ಪರವಾಗಿಲ್ಲ ಅಂತ. ಒಂದೇ ಒಂದು ಉದಾಹರಣೆ ಏನಂದ್ರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಹಿತಾಸಕ್ತಿಯನ್ನ ಕಾಪಾಡಬೇಕು. ಅವರ ಭೂಮಿ ಆಗಿರ್ಬೋದು, ಅವ್ರ ಸರ್ವಿಸ್ ಮ್ಯಾಟರ್ ಆಗಿರ್ಬೋದು, ಯಾವುದೇ ವಿಚಾರ ಬಂದ್ರೆ ಅದನ್ನ ಕಾಪಾಡೋದಕ್ಕೆ ಒಂದು ಆಯೋಗ ಇದೆ. ಆಯೋಗಕ್ಕೆ ಇವರು ಬಂದ 3 ವರ್ಷ ಆಗಿದೆ, ಆಯೋಗಕ್ಕೆ ಅಧ್ಯಕ್ಷರಾಗಿದೆ. ಯಾರ ಸಮಸ್ಯೆಗಳನ್ನ ಉದಾಹರಣೆಗೆ ಈಗ ಅಧ್ಯಕ್ಷರಿದ್ದಿದ್ರೆ ಅಲ್ಲಿ ಕೋರ್ಟ್ ನಡೀತದೆ, ಕೋರ್ಟ್ನಲ್ಲಿ ಇದನ್ನ ನಾವು ಹೋಗಿ ಕೇಸ್ ಹಾಕಿದ್ರೆ ಇಮಿಡಿಯೇಟ್ಲಿ ಎಲ್ಲರನ್ನು ಕರೆಸಿ ಅಲ್ಲಿ ಹಿಯರಿಂಗ್ ಮಾಡಿ ಸಮನ್ಸ್ ಮಾಡೋದು. ಸಿದ್ದರಾಮಯ್ಯನವರಿಗೆ ಬಹುಶಃ ನಿಜವಾಗ್ಲೂ ನ್ಯಾಯ ಕೊಡ್ಬೇಕು ಅನ್ನೋದಿಲ್ಲ ಅವರಿಗೆ. ಏನೋ ಒಂದೆರಡು ಕೆಜಿ ಅಕ್ಕಿ ಕೊಡ್ತೀನಿ, ಬಸ್ ಫ್ರೀ ಕೊಡ್ತೀನಿ ಅಥವಾ ಸ್ಕಾಲರ್ಶಿಪ್ ಕೊಡ್ತೀನಿ, ಈ ತರ ಡೋಂಗಿ ಸಿದ್ದರಾಮಯ್ಯ, ಸಮಾಜವಾದಿಯ ಡೋಂಗಿ ಸಿದ್ದರಾಮಯ್ಯ ನಿಜವಾದಂತ ಪ್ರಾಮಾಣಿಕವಾದಂತ ಕಳಕಳಿ ಇಲ್ಲ ಅಂತೇಳಿ. ಇದು ಬರೀ ಸಂಪಿಗೆಹಳ್ಳಿ ಪೊಲೀಸ್ ಸ್ಟೇಷನ್ ವಿಚಾರ ಅಲ್ಲ. ಅಸಹಾಯಕರಾಗಿ ನಾವು ನೋಡಿದ್ರೆ ಇತ್ತೀಚೆಗೆ ಕರಾವಳಿ ಭಾಗಗಳಲ್ಲಿ ಆದಂತ ಕೊಲೆಗಳು, ಹಲ್ಲೆಗಳನ್ನೆಲ್ಲ ಗಮನಿಸಿದ್ದೀರಿ. ವಿಶೇಷವಾಗಿ ನೀವು ಉದಾಹರಣೆಗೆ ಕಾಡ್ಗೋಡಿ ಪೊಲೀಸ್ ಸ್ಟೇಷನ್ಗೆ ಹೋದ್ರಿ, ನೀವು ದುಡ್ಡಿದ್ರೆ ಏನ್ ಬೇಕಾ ಮಾಡ್ಬೋದು ಅಲ್ಲಿ. ಜೀವನ್ ಭೀಮಾನಗರ ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ, ದುಡ್ಡಿನ ಮೊನ್ನೆ ಯಾವ್ದೋ ಒಂದು ಕೇಸು, ನಾನ್ ಬೇಲೆಬಲ್ ಕೇಸ್ ಅರೆಸ್ಟ್ ಮಾಡಿದ್ರು. ನಾನು ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ, ಏನ್ ಸರ್ ಅವ್ನ ಅರೆಸ್ಟ್. ಇದು ಬೆಂಗಳೂರಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇದು ಬೆಂಗಳೂರಲ್ಲಿ ಇದಕ್ಕೆ ನೇರವಾದಂತ ಹೊಣೆ ಮುಖ್ಯಮಂತ್ರಿಗಳು ಇದನ್ನ ಒತ್ಕೊಳ್ಬೇಕು. ಇವತ್ತೇನು ನಮ್ಮ ಈ ಚೊಕ್ಕನಹಳ್ಳಿಯ ಭೂಮಿ ಸಮಸ್ಯೆ ಇದೆ, ಇದು ಒಂದೇ ಅಲ್ಲ, ಈ ತರ ಅನೇಕ ಇದೆ. ನೀವು ಉದಾಹರಣೆಗೆ BDAಗೆ ಹೋಗ್ರಿ, ಇಲ್ಲಿ ಸಿಟೀಸ್ ಆಗಿರ್ಬೋದು, ಆ ನೌಕರಿಯಲ್ಲಿ ಬಡ್ತಿ ಆಗಿರ್ಬೋದು, ಸ್ಮಶಾನ ಇಲ್ಲ, ನೀರಿಲ್ಲ, ರಸ್ತೆ ಇಲ್ಲ, ಇದು ಕಾಮನ್ ಆಗಿದೆ. ಅರೆ ಮತ್ತೆ ಇವ್ರಿಗೆ ಯಾಕೆ ಓಟ್ ಹಾಕ್ಬೇಕು ನಾವು? ಹಾಗಾಗಿ ಸಿದ್ದರಾಮಯ್ಯನವರು ನಯವಂಚಕರಿದ್ದಾರೆ, ಇವರು ಈ ಸಮುದಾಯಗಳ ವಿರೋಧಿ ಇದ್ದಾರೆ. ಹಾಗಾಗಿ SC STಗಳ ಇಂಟ್ರೆಸ್ಟ್ ಅನ್ನ ಕಾಪಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಅದಕ್ಕೆ ನಾನು ಅವಾಗ ಹೇಳಿದ ಒಂದೇ ಒಂದು ಉದಾಹರಣೆ ಅಂದ್ರೆ SC ST ಏನ್ ಕಮಿಷನ್ ಇದೆ, ಅದು ಬೈರತಿ ಸುರೇಶ್ ಆಗಿರ್ಬೋದು, ಹಿಂದೆ ಅಶೋಕ್ ಆಗಿರ್ಬೋದು, ಅಥವಾ ಏನು ನಮ್ಮ ಯಲಹಂಕ MLA Vishwanath ಆಗಿರ್ಬೋದು, AC Srinivas Pulakeshi Nagar, ಅವನ ಹೆಸರೇ ಕಾಂಪೌಂಡ್ ಸೀನಾ ಅಂತ ಹೇಳಿ. ಹಾಗಾಗಿ ಎಲ್ಲ ಕಳ್ಳರು ಕಾಕರೆಲ್ಲ ವಿಧಾನಸೌಧದ ಒಳಗಡೆ ಸೇರ್ಕೊಂಡಿದ್ದಾರೆ. ಇವ್ರನ್ನ ಓಡಿಸ್ತಕ್ಕಂಥ ಕಾಲ ಬರ್ತದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಬೇಕು, ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. SC STಗಳ ಇಂಟ್ರೆಸ್ಟ್ ಅನ್ನ ಕಾಪಾಡಬೇಕು. ಕಾಪಾಡದೆ ಹೋದ್ರೆ ಮುಂದೆ ನಾವು ಸರ್ಕಾರದ ವಿರುದ್ಧ ತೀವ್ರತರವಾದಂತ ಚಳುವಳಿಯನ್ನ ಮಾಡ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ.